ಎರಡನೇದು ಅಲ್ಲಿರೋದು ಆಲ್ರೆಡಿ, ಅದನ್ನು ತೆಗೆಸ್ಬಿಟ್ಟು.
ಬರಿಗಾಲಲ್ಲಿ ಹಿಂಗೆ ನೀವು ಬೆಳಿಗ್ಗೆ ಹೊತ್ತು ಹಿಂಗೆ ನಡೆದ್ರೆ ಕಣ್ಣಿಗೆ ತುಂಬ ಒಳ್ಳೆಯದು, ಕಣ್ಣಿಗೆ ತುಂಬ ಒಳ್ಳೆಯದು. ಇದ್ರ ಮೇಲೆ ಇದ್ರ ಮೇಲೆ ಬರಿಗಾಲ ನಡಿಬೇಕು, ಹಿಂಗೆ ಇಬ್ಬರಿ ಮೇಲೆ ನಡಿಬೇಕು. ಎಷ್ಟು ಒಳ್ಳೆಯದು ಅಂದರೆ ಪಾದ ನೋಡಿ, ನಮ್ಮ ಇಡೀ ದೇಹವನ್ನು ಕಂಟ್ರೋಲ್ ಮಾಡೋದು ನಮ್ಮ ಪಾದ. ಇಡೀ ದೇಹವನ್ನು ಕಂಟ್ರೋಲ್ ಮಾಡೋ ಪಾದ ಮತ್ತು ಕೈ. ಅದು ಆಕ್ಯುಪ್ರೆಷರಲ್ಲಿ ಹೇಳಿರ್ತದೆ. ಹಾಂ, ಇದು ಬರಿಗಾಲಲ್ಲಿ ನಡೆಯೋದು ತುಂಬ ತುಂಬ ಒಳ್ಳೆಯದು. ಬರಿಗಾಲಲ್ಲಿ ನಡೆದ್ರೆ ಒಂದು ಮೂವತ್ತು ಥರದ ಕಾಯಿಲೆಗಳು ನಮ್ಗೆ ಬರೋದು ಕ್ಯಾನ್ಸಲ್ ಆಗ್ತವೆ. ಮತ್ತು ಶುಗರ್ ಪೇಷಂಟ್ ಇರೋರು ದಯಮಾಡಿ ಒಂದು ಅರ್ಧ ಕಿಲೋಮೀಟ್ರ್ ಆದರೂ ಬರಿಗಾಲಲ್ಲಿ ನಡೀರಿ. ನಿಮ್ಮನ್ನೆಲ್ಲರನ್ನ ಅವ್ರು ಏನು ಮಾಡಿದ್ದಾರೆ ಅಂದರೆ ಡಾಕ್ಟ್ರುಗಳು ನಿಮ್ಮನ್ನು ಬಂದೋಬಸ್ತಾಗಿ ಇಟ್ಕೊಂಡು ಕಾಲಿಗೆ ಅಲ್ಲಿಗಿಡಬೇಡಿ, ಇದು ತಿನ್ನಬೇಡಿ, ಅದು ತಿನ್ನಬೇಡಿ. ಹಾಂ, ಸುಕ್ರೋಸ್ ಮತ್ತು ಫೆಕ್ಟೋಸ್ ಬಗ್ಗೆ ಹೇಳ್ಕೊಡೋದೇ ಇಲ್ಲ ಡಾಕ್ಟ್ರುಗಳು. ಸಿಹಿ ಅಂದರೆ ಎರಡೂ ಸಿಹಿನೇ, ಸುಕ್ರೋಸೇ ಬೇರೆ ಫೆಕ್ಟೋಸೇ ಬೇರೆ. ಹಣ್ಣಲ್ಲಿರೋ ಸಿಹಿ ಅಂಶ ನಿನ್ನ ದೇಹಕ್ಕೆ ಬೇಕು. ಅದಕ್ಕೆ ಅವ್ರು ಏನು ಹೇಳ್ತಾರೆ, ಏನೋ ಜಾಸ್ತಿ ಆಗೋಯ್ತಾ ಕಮ್ಮಿ ಆಗೋಯ್ತಾ ಚಾಕ್ಲೇಟ್ ತಗೋತೀನಿ ಅಂದರೆ ನೀನು ತಿಂತಾ ಇರು ಬರ್ತಾ ಇರು ತಿಂತಾ ಇರು ಬರ್ತಾ ಇರು. ಇಷ್ಟೇ. ಈ ಬರೀ ನೆಲದಲ್ಲಿ ಈ ಥರ ನಡೆಯೋದು ತುಂಬ ತುಂಬ ಒಳ್ಳೆಯದು. ಆಮೇಲೆ ನೀವು ಇಲ್ಲೆಲ್ಲ ನೋಡಿರ್ಬೋದು, ನಾನು ಚಪ್ಪಲಿ ಹಾಕೊಳ್ಳ ಮುಂದಕ್ಕೆ ಹೋಗ್ಬೇಕಲ್ಲ, ಇಲ್ಲರೆ ಇಲ್ಲೇ ಇಲ್ಬಿಡ್ತದೆ.
ಇಲ್ಲ.
ಬರಿಗಾಲಲ್ಲಿ ಇದೊಂದು ಸ್ವಲ್ಪ ನಡೆಯೋದು ಅಭ್ಯಾಸ ನೋಡಿ. ಇನ್ನೂ ಗಂಟೆ ಒಂಬತ್ತಾಗಿದ್ರು ನೋಡಿ, ಈಗ ನೋಡಿ ಎಷ್ಟಿದೆ.
ಅಷ್ಟೇನು
ಹಾಂ, ಹನ್ನೊಂದು ಹನ್ನೊಂದು ಆಗೋಯ್ತಾ? ಎಷ್ಟು ನೀರಿದೆ.
ಇಬ್ನಿ ನಮ್ದ್ರಲ್ಲಿ ಇರಲ್ಲ.
ಹಾಂ, ಇಬ್ಬರು ಎಲ್ಲ ಕಡೆಯೂ ಬೀಳುತ್ತೆ, ನಾವು ಗಮನಿಸಿರಲ್ಲ ಅಷ್ಟೇ. ಯಾಕೆಂದರೆ ನಿಮ್ಮಲ್ಲಿ ಯಾಕಿರಲ್ಲ ಅಂದರೆ ಇಲ್ಲಿ ಹುಲ್ಲಿರಲ್ಲ, ನೆಲ ಇರ್ತಲ್ಲ, ಅದರಿಂದ ಅಲ್ಲಿ ಹುಲ್ಲು ಒಣಗಿಬಿಡ್ತದೆ.
ಹಾಂ,
ಮತ್ತು ಹಾಂ ಯಾವುದು
ಸೂರ್ಯ ಜಾಸ್ತಿ ಒಣಗೋಲ್ಲ ಇದನ್ನು ಡ್ರೈ ಆಗಿರಲ್ವಾ?
ಸೂರ್ಯ ಎಷ್ಟು ಗಂಟೆ ಗಂಟೆ ಮರೆ ಇರ್ತಾನೆ,
ಲೆವೆನ್ ಟ್ವೆಲ್ ಅಷ್ಟು ಬಂದ್ಬಿಡ್ತಾರೆ ಅಲ್ಲ?
ಬಂದ್ಬಿಡ್ತಾನಲ್ವಾ? ಮಾರ್ನಿಂಗ್ ಏಳಕ್ಕೆ ಬಂದ್ಬಿಡ್ಲಿ ಅವನು. ಆದರೆ ಬೆಳಿ ರಾತ್ರಿ ಆರರಿಂದ ಆರು ಗಂಟೆ ಗಂಟೆ ಬಿದ್ದಿರ್ತಾನಲ್ಲ, ಟುವೆಲ್ ಅವರ್ಸು. ಹಾಂ, ಅದು ಸಾಲದಾ?
ಸಾಕು.
ಸಾಕದು. ಇದು ಎಕ್ಕ, ಹುಬ್ಳಿ ಧಾರವಾಡ ಕಡೆ ಹೇಳ್ತಾರೆ, ಎಕ್ಕ ಇರೋ ಕಡೆ ರೊಕ್ಕಕ್ಕೆ ಬರ ಇಲ್ಲ ಅಂತ.
ಎಕ್ಕ ಇರೋ ಕಡೆ ರೊಕ್ಕಕ್ಕೆ ಬರ ಇಲ್ಲ.
ಬರ್ಕೊಂಡ್ಯಾ? ಎಕ್ಕ ಇರೋ ಕಡೆ ರೊಕ್ಕಕ್ಕೆ ಬರ ಇಲ್ಲ ಅಂತ. ಎಕ್ಕ ಎಲ್ಲಿ ಯಾರ ಜಮೀನಲ್ಲಿ ಬೆಳೀತಾ ಇರ್ತದೋ ಅಲ್ಲಿ ರೊಕ್ಕಕ್ಕೆ ದುಡ್ಡು ಕಷ್ಟ ಇಲ್ಲ ಅಂತ. ಮತ್ತು ನೋಡಿ, ಇದು ತುಂಬ ಒಳ್ಳೆಯ ಎಲೆ. ಈ ಶುಗರ್ ಪೇಷಂಟ್ ಎಲ್ಲ ಏನು ಮಾಡ್ಬೋದು, ಇದರಲ್ಲೂ ದುಡ್ಡೈತೆ, ನೀವು ನೋಡಿಲ್ಲ ಅಷ್ಟೇ, ಅದನ್ನ ದುಡ್ಡಿನ ರೂಪದಲ್ಲಿ ನೋಡಿಲ್ಲ. ಈ ಎಲೆನ ಕಿತ್ಬಿಟ್ಟು ಕಾಲಿನ ಪಾದಕ್ಕೆ ಈಗ ಹಾಕೊಳ್ಬೇಕು, ಈಗ ಸಾಕು ಸಾಕೋಬೇಕು. ಮುಂದೆ ಶುಗರ್ ಬರಲ್ಲ, ಪರವ್ರ ಕಂಟ್ರೋಲಲ್ಲಿ ಇರುತ್ತೆ ಒಂದು.
ಹ್ಞೂ ಹ್ಞೂ
ಎರಡನೇದು, ಈ ಜಾಯಿಂಟ್ ಪೇನ್ ಹೇಳ್ತಾರಲ್ಲ ಕೆಲವರೆಲ್ಲ, ವಾ ವಾ ಇಲ್ಲೆಲ್ಲ ನೋವು ಅಂಥವ್ರಿಗೆ ಈ ಸ್ವಲ್ಪ ಎಣ್ಣೆ ಹಾಕ್ಬಿಡ್ಬೇಕು.
ಇನ್ನು ಮಂಡಿ ನೋವು.
ನೀವು ದೋಸೆ ಗೀಸೆ ಸುಡೋದು ಬಂದ ಅದ್ರ ಮೇಲೆ ಸ್ವಲ್ಪ ಬಿಸಿ ಬಿಸಿ ಮಾಡೋದು, ಬಿಸಿ ಮಾಡಿಬಿಟ್ಟು ಹಿಂಗೆ ಕಲ್ಲು ಪಟ್ಟಿ ಹಾಕೋದು. ಹಿಂಗೆ ಪಟ್ಟಿ ಹಾಕೊಳ್ಳೋದು. ಆಮೇಲೆ ಎಕ್ಸಿಮಾ ಇಕ್ಸಿಮಾ ಏನೋ ಸೋರಿಯಸಸ್ ಅಂತೆಲ್ಲ ಹೇಳ್ತಾರಲ್ಲ, ಅದಕ್ಕೆಲ್ಲ ತುಂಬ ಇದು ಒಳ್ಳೆಯದು. ಆಮೇಲೆ ನೀವು ಇದನ್ನೇನು ಮಾಡಬೇಕಂದ್ರೆ, ಒಣಗ್ತದಲ್ಲ ಇದು, ಈ ನೆಲದಲ್ಲಿ ಹಿಂಗೆ ಬಿದ್ದಿದೆ ಅಲ್ವಾ, ಹಿಂಗೆ ಬಿದ್ದಿದೆಯಲ್ಲ, ಈ ಬಿದ್ದಿದ್ದನ್ನ ಬಿಸಿಲಲ್ಲಿ ಹಾಕ್ಬಿಟ್ಟು ಎಲ್ಲ ಈಗ ಮೆತ್ತಗಾಗಿದೆ. ಈ ದನದ ತೊಪ್ಪೆಯಲ್ಲಿ ಇದನ್ನು ಕಲಿಸ್ಬಿಟ್ಟು ಬೆರಣಿ ಮಾಡ್ಕೋಬೇಕು. ಬೆರಣಿ ಮಾಡಿಕೊಂಡು ಇದನ್ನು ಸಾಯಂಕಾಲದ ಹೊತ್ತಿನಲ್ಲಿ ಆರು ಗಂಟೆ ಏಳು ಗಂಟೆಗೆ ಮನೇಲಿ ಸುಡಬೇಕು ಅದನ್ನು. ಅದು ಸುಟ್ಟಾಗ ಮನೆಗೆ ಸೊಳ್ಳೆ ಬರೋಲ್ಲ. ನಿಮ್ಮ ಕಾಯಿಲಲ್ಲ, ಈ ಕಾಯಿಲೆ ಇದೆಯಲ್ಲ ತುಂಬ ಡೇಂಜರ್ ಅದು.
Good night ಅಲ್ಲೋಟು.
good night ಗಿಡ್ ನೈಟು ಅದೆಲ್ಲ ಗುಡ್ ನೈಟ್ ಅಲ್ಲ, ಬ್ಯಾಡ್ ನೈಟು. ಬಟ್ ಏನಂದರೆ ನೀವು ಅದನ್ನೆಲ್ಲ ಹೆಸರಂಗೆ ಕೊಟ್ಬಿಟ್ಟಿದ್ದಾರೆ ಅವ್ರಿಗೆ, ಆಯಿತಾ? ಇದು ನೋಡಿ, ಇದು ಇದನ್ನ ಅದನ್ನು ಸುಟ್ಟರೆ ಸೊಳ್ಳೆ ಬರಲ್ಲ. ಮತ್ತು ಎರಡನೇದು, ಅದ್ರದ್ದು ಬೂದಿಯನ್ನು ಇಟ್ಕೊಂಡು, ಸುಡ್ದಿರಲ್ಲ ರಾತ್ರಿ, ಅದ್ರ ಬೂದಿಯನ್ನು ಇಟ್ಕೊಂಡು ನೂರು ಗ್ರಾಮ್ ಬೂದಿಗೆ ಐವತ್ತು ಗ್ರಾಮ್ ರಾಕ್ ಸಾಲ್ಟು ಮಿಕ್ಸ್ ಮಾಡ್ಕೊಳ್ಳೋದು, ಇಪ್ಪತ್ತೈದು ಗ್ರಾಮ್ ಪೆಪ್ಪರ್ನ ಮಿಕ್ಸ್ ಮಾಡ್ಕೊಳ್ಳೋದು. ಮಿಕ್ಸ್ ಮಾಡಿ ಡಬ್ಬದಲ್ಲಿ ಇಟ್ಕೊಂಡು ಬೆಳಿಗ್ಗೆ ಎದ್ದು ಹಲ್ಲು ಉಜ್ಜಿದ್ರೆ ಥೈರಾಯ್ಡ್ ಬರಲ್ಲ.
ಥೈರಾಯ್ಡು. ಹ್ಞೂ
ಥೈರಾಯ್ಡ್ ಪ್ರಾಬ್ಲಮ್ ಇದೆಯಲ್ಲ, ಅದಕ್ಕೆ ಕಾರಣ ಮೊದಲನೇ ಕಾರಣ ಪೇಸ್ಟು.
ಹ್ಞೂ ಹ್ಞೂ ಹ್ಞೂ.
ಅದು ಯಾವ ಪೇಸ್ಟು ಅಷ್ಟೇ, ಎಲ್ಲ ಪೇಸ್ಟು ಇವತ್ತು ವಿಷ. ಪೇಸ್ಟ್ ಬಳಸಬೇಡಿ, ಯಾವುದೋ ಪೌಡರ್ ಬಳಸಿ. ಅದ್ರ ಬದಲು ನೀವೇ ಪೌಡ್ರ್ ಮಾಡ್ಕೊಳ್ಳಿ. ಅದನ್ನ ಮಾಡ್ಕೊಂಡು ಬೆರಳಲ್ಲಿ ಉಜ್ಜಿದ್ರೆ ನೀವು ನಿಮಗೆ ಥೈರಾಯ್ಡ್ ಪ್ರಾಬ್ಲಮ್ ಬರೋಲ್ಲ. ಮತ್ತು ಎರಡನೇದು, ಹಲ್ಲು ಗಟ್ಟಿಯಾಗಿರ್ತದೆ, ಮತ್ತು ಒಸಡಿನಲ್ಲಿ ರಕ್ತ ಬರೋದು ಸಮೇತ ನಿಂತು ಹೋಗ್ತದೆ. ಇದು ಎಕ್ಕದ ಗಿಡದಿಂದ ಇದೊಂದು ಮಾತ್ರ ಅಂದರೆ ಇನ್ನೊಂದು ಲಾಭ.
ಥೈರಾಯ್ಡ್ ಬಂದಿರೋರಿಗೆ ಥೈರಾಯ್ಡ್ ಬಂದಿರೋರ್ಗೂ ಅದು ಉಪಯೋಗ.
ಹ್ಞೂ ಬಂದಿರೋರಿಗೆ ಶಂಖಮುದ್ರೆ, ಇದು ಈ ಮುದ್ರೆ ಹದಿನೈದು ನಿಮಿಷ, ಈ ಮುದ್ರೆ ಹದಿನೈದು ನಿಮಿಷ ಪೇಸ್ಟ್ ಬಿಟ್ಬಿಡಿ, ಈ ಮುದ್ರೆ ಮಾಡಿ ಒಂದು ತಿಂಗಳಲ್ಲಿ ಥೈರಾಯ್ಡ್ಗೆ ಹೋಗಿ ಡಾಕ್ಟರ್ ಹತ್ರ ಕೇಳಿದ್ರೆ ಮಾತ್ರೆ ಅರ್ಧ ಕಮ್ಮಿ ಮಾಡ್ತಾನೆ.
ಹ್ಞೂ
ನೀವು ಮಾಡಬೇಕಷ್ಟೇ. ಯಾವಾಗ ಮಾಡೋದು? ಟಿ ವಿ ನೋಡ್ಕೊಂಡಾಗ ನೋಡ್ತೀರಲ್ಲ ಸೀರಿಯಲ್ ನೋಡ್ತಾರಲ್ಲ ಮನೇಲಿ, ಇದು ಸೀರಿಯಲು ಹಿಂಗೆ ಸೀರಿಯಲ್ ನೋಡ್ತಾರಲ್ವ, ಹಿಂಗೆ ಕುತ್ಕೊಳ್ಳೋದು ಹಿಂಗೆ, ಇಲ್ಲ ಹಿಂಗೊಂದು ಹದಿನೈದು ನಿಮಿಷ, ಹಿಂಗೊಂದು ಹದಿನೈದು ನಿಮಿಷ ಮಾಡೋದು.
ಹಾಂ ಹ್ಞೂ
ಇದು ಶಂಖಮುದ್ರೆ. ಇದು ಹೀಗೆ
ಶಂಖಮುದ್ರೆ.
ಶಂಖಮುದ್ರೆ ಮಾಡಿ ಪೇಸ್ಟ್ ಬಿಟ್ಬಿಡಿ. ಪೇಸ್ಟ್ ಬಿಟ್ಟಿದ್ದ ದಿನವೇ ನಿಮ್ಮ ಥೈರಾಯ್ಡ್ ಕಮ್ಮಿ ಆಯ್ತಾ ಬಂತು ಅಂತ ಲೆಕ್ಕ, ಗೊತ್ತಾಯ್ತಲ್ಲ? ಆಮೇಲೆ ನಾವೇನು ಮಾಡ್ತೀವಿ ಅಂದರೆ, ಪ್ರತಿಯೊಬ್ಬರು ನೈಸರ್ಗಿಕ ಕೃಷಿ ಮಾಡೋರು ಗಿಡ ಮರ ನೆಡುವಾಗ, ಪ್ರತಿ ಗಿಡ ನೆಡುವಾಗ ಯಾವುದು ಗಿಡ ನೆಡ್ತೀರಾ ಅದು ಮುಖ್ಯ ಅಲ್ಲ, ಆ ನಡೋ ಗಿಡ ಎಷ್ಟು ದಪ್ಪ ಕವರಲ್ಲಿ ಇರ್ತದೆ ಅನ್ನೋದು ಮುಖ್ಯ. ಅಷ್ಟೇ ಗುಂಡಿ ತೆಗಿಬೇಕು, ಅದ್ರದ್ದು ಪ್ಲಾಸ್ಟಿಕ್ ಕವರ್ ತೆಗಿಬೇಕು, ಆ ಗಿಡನ ಇಡಬೇಕು, ಅದ್ರ ಸುತ್ತ ವರ್ಮಿಂಗ್ ಕಾಂಪೋಸ್ಟ್ ಹಾಕಬೇಕು, ಏರ್ ಬಬಲ್ ಬರೋಷ್ಟು ನೀರು ಉಯ್ಬೇಕು. ಆಮೇಲೆ ಈ ಎಕ್ಕದ ಎಲೆನ ಈಸ್ಟು ವೆಸ್ಟ್ ಸೌತು ನಾರ್ತ್ ಅಂತ ನಾಲ್ಕು ಮೂಲೆಗೆ ಒಂದು ಒಂದೊಂದು ಎಲೆನ ಹಾಕಬೇಕು. ಹಾಕ್ಬಿಟ್ರೆ ಆ ಗಿಡಕ್ಕೆ ಲೈಫ್ ಲಾಂಗು ಯಾವುದೇ ಕಾಯಿಲೆ ಬರೋದಿಲ್ಲ.
ಹ್ಞೂ
ಗಿಡ ನಡುವಾಗಲೇ ಹಾಕಬೇಕು. ಈಗ ನಟ್ಬಿಟ್ಟಿದ್ದೀವಲ್ಲ, ಇವತ್ತು ನಿಮ್ಮ ಕ್ಲಾಸಿಗೆ ಬಂದಿದ್ದೀವಲ್ಲ ಅಂದರೆ ಕಿತ್ಬಿಟ್ಟು ಡ್ರಮ್ಮಲ್ಲಿ ಕೊಳೆ ಹಾಕಿ ಹದಿನೈದು ದಿನ ಅದೆಲ್ಲ ಕೊಳ್ತು ಹೋಗ್ತದೆ. ಅದ್ರ ನೀರನ್ನ ತಗೊಂಡು ನಿಮ್ಮ ಗಿಡಗಳಿಗೆ ಕೊಡಿ. ಜಿಂಕು ಮತ್ತು ಬೋರಾನು ಇದು ಫ್ರೀಯಾಗಿ ಸಿಗ್ತದೆ.
ಹ್ಞೂ
ಜಿಂಕು ಮತ್ತು ಬೋರಾನು ಮತ್ತು ಶೂ ಏನು ಹೇಳ್ತಾರಲ್ಲ ನೀವು ಇಂಗ್ಲೀಷಲ್ಲಿ, ಏನಪ್ಪ ನನಗೆ ಇಂಗ್ಲೀಷ್ ಬಂದಿದ್ರೆ ನಾನು ಎಲ್ಲೋ ಹೋಗ್ಬಿಡ್ತಾಯಿದ್ದೆ. ಅದೇನು ಹೇಳ್ತಾರಲ್ಲ ಸ್ಮಾಲ್ ಸ್ಮಾಲು ಏನು ಮೈಕ್ರೋ
ಮೈಕ್ರೋ.
Nutrients.
ನೋಡ, ಇದೆಲ್ಲ ಗೊತ್ತಿದ್ರೆ ನಾನು ಇಲ್ಲೆಲ್ಲಿ ಸಿಗ್ತಿದ್ದೆ, ನಾನು ಎಲ್ಲೋ ಹೋಗ್ಬಿಡ್ತಾ ಇದ್ದೆ, ಆಯಿತಾ?
ನಮಗೆ ಸಿಗ್ತಿರಲ್ಲ ಸರ್ ನೀವು.
ಅದು ಅದೆಲ್ಲ ಏನಾಗ್ತದೆ ಇದರಲ್ಲಿ ಇರ್ತದೆ. ಇದನ್ನ ನೀವು ದುಡ್ಡು ಕೊಟ್ಟು ತಗೋಬೇಕಾದ್ರೆ ಜಿಂಕ್ ಬೋರಾನು ಲೀಟ್ರಿಗೆ ಐದು ಸಾವಿರ ರೂಪಾಯಿ. ಅದ್ರ ಬದಲು ಇಲ್ಲಿ ನಿಮ್ಮ ಮನೇಲೇ ಇದೆ, ಇದನ್ನ ಕಡ್ದಷ್ಟು ಬರ್ತಾ ಇರ್ತದೆ ಇದು.
ಲೀಟ್ರಿ. ಹಾಂ
ಅದರಲ್ಲಿ ಬಿಳಿದು ಒಳ್ಳೇದಾ ನೀಲಿ ಒಳ್ಳೇದಾ ಅಂತ ಕೇಳೋಕೆ ಹೋಗ್ಬೇಡಿ, ಎರಡೂ ಒಂದೇ ಔಷಧಿ ಗುಣದಲ್ಲಿ. ಇದನ್ನು ನೀವು ಎಷ್ಟು ಕತ್ತರಿಸ್ತಾ ಇರ್ತೀರಿ ಅಷ್ಟು ಬರ್ತಾ ಇರ್ತದೆ. ಆಮೇಲೆ ಹುಬ್ಳಿ ಧಾರವಾಡ ಕಡೆ ಹೇಳ್ತಾರೆ, ಇದಿರೋ ಕಡೆ ದುಡ್ಡು ತಾನಾಗೇ ಬರುತ್ತೆ. ಇದುವರೆಗೂ ನಮ್ಮ ಗೋಶಾಲೆ ನಾವು ಏನೇ ಕೆಲ ಯಾರಿಂದನೂ ದಾನ ತಗೊಳ್ಳಲ್ಲ ನಾವಿಲ್ಲಿ.
ಹ್ಞೂ
ಆಮೇಲೆ ಗೋಶಾಲೆ ಇಟ್ಬಿಟ್ಟಿದ್ದಾರೆ, ದಾನ ಕೇಳ್ಬಿಡ್ತಾರೆ, ಡಬ್ಬ ಇಟ್ಟಿದ್ದಾರೆ. ನೋ ನೋ ನೋ, ಭಿಕ್ಷುಕರ ಕೆಲಸ ಮಾಡಲ್ಲ ನಾವಿಲ್ಲಿ. ನಾವೇನಿದ್ರು ದುಡ್ಡು ಸಂಪಾದನೆ ಮಾಡೋದಷ್ಟೇ ಇಲ್ಲಿ.
ಹ್ಮ್.
ಹಾಂ, ಆಮೇಲೆ ಗೋ ಸೇವೆ ಮಾಡ್ತಾಯಿದ್ದೀವಿ, ನಮ್ಗೆ ಅದು ಕೊಡಿ ಇದು ಕೊಡಿ ಅಂತ ಗ್ರಾಚಾರ ಏನು ಬಂದಿಲ್ಲ. ಹಾಂ, ದೊಡ್ಡ ದೊಡ್ಡ ಗೋಶಾಲೆ ಮಾಡಿರೋ ಸ್ವಾಮೀಜಿಗಳ ಹತ್ರ ರಾಜಕಾರಣಿಗಳು ಬ್ಲ್ಯಾಕ್ ಮನಿ ತುಂಬ ಐತೆ, ಕಳ್ದುಡ್ಡು
ಅದನ್ನ ನೀವು ಸ ಅದನ್ನು ವೈಟ್ ಮಾಡ್ಕೊಳಕ್ಕೆ ಅವೆಲ್ಲ ಮಾಡ್ಕೊಳೋದು.
ಅವ ಮಾಡ್ಕೊಳಕ್ಕೆ ಅಲ್ಲಿ ಮಾಡ್ತಾರೆ. ಅದೇನು ಬೇಡ ಗ್ರಾಚಾರ. ಇದು ಗಿಡ ನಮ್ಮಲ್ಲಿ ಅದೇ ನಿಮ್ಮ ಮತ್ತೆ ಇನ್ನೊಂದು ನಮ್ಮ ತೋಟದಲ್ಲಿ ಇದನ್ನು ನೆಟ್ಟರೆ ಬರಲ್ಲ, ಗಿಡ ಎಲ್ಲೂ ಸಿಗಲ್ಲ. ನಿಮ್ಗೇನು ಬೇಕು, ಬಿಳಿ ಎಕ್ಕ ಬೇಕಾ ಯಾವ ಎಕ್ಕ ಬೇಕು, ನೀವು ಬರೀ ಯೋಚನೆ ಮಾಡಿ, ಅದು ನಿಮ್ಮ ಭೂಮಿಲಿ ಸೃಷ್ಟಿ ಆಗ್ತದೆ.
ಹಾಂ.
ಹಾಂ, ಹಂಡ್ರೆಡ್ ಪರ್ಸೆಂಟ್. ನೀನು ಕ್ಯಾ ಚಾಹಿಯೇ ಓ ಸೋಚೋ, ಕ್ಯಾ ಚಾಹಿಯೇ ಓ ಸೋಚೋ.
ಓ
ನಿನಗೆ ಬೇಕಾ ಎಕ್ಕದೆಲೆ ಗಿಡ ಬೇಕಾ, ಯೋಚನೆ ಮಾಡು. ಆರು ತಿಂಗಳು ಯೋಚನೆ ಮಾಡು, ನಿನ್ನ ಜಮೀನಲ್ಲಿ ಒಂದು ಮೂಲೆಯಲ್ಲಿ ಎಕ್ಕದ ಗಿಡ ಕಾಣಿಸ್ತದೆ. ನಮ್ಮ ಎಲ್ಲ ಇದು ಇದು ತುಂಬ ಇದೆ. ಇದು ಇದು ಇದನ್ನು ನಮ್ಮ ಮಕ್ಳಿಗೆ ಹೇಳ್ಕೊಡ್ಬೇಕು ನಾವು. ಇದು ಯಾವ ಪುಸ್ತಕದಲ್ಲಿ ಹೇಳಲ್ಲ. ಯಾಕೆ ಹೇಳಲ್ಲ ಅಂತ ಹೇಳಿದ್ರೆ, ನೀನು ಇದು ಮಾಡು, ನಿನಗೆ ಇಷ್ಟು ಮಾರ್ಕ್ಸ್ ಬಂದರೆ ಸೈನ್ಸು, ಇಷ್ಟು ಮಾರ್ಕ್ಸ್ ಬಂದರೆ ಕಾಮರ್ಸು, ಇಷ್ಟು ಮಾರ್ಕ್ಸ್ ಬಂದರೆ ಆರ್ಟ್ಸು, ನೀನು ಬಾಕಿ ಇರೋಲ್ಲ ದಡ್ಡ ನನ್ನ ಮಕ್ಕಳು ಅಂತ. ಎಂಬತ್ತು ಪರ್ಸೆಂಟ್ ಬಂದವ್ರಿಗೆಲ್ಲ ಸೈನ್ಸಲ್ಲಿ ಡಾಕ್ಟ್ರ್ ಸೀಟು. ಎಷ್ಟೋ ಫೇಮಸ್ ಡಾಕ್ಟ್ರುಗಳು ನಾಲ್ಕೈದು ಸಲ ಫೇಲ್ ಆದವರು ಫೇಮಸ್ ಡಾಕ್ಟ್ರುಗಳಾಗಿರೋದು. ಹಾಂ ಅಲ್ವಾ? ಇರಲಿ, ಅದೆಲ್ಲ ಮುಂದಿನ ಕತೆ. ಆಮೇಲೆ ನೀವೆಲ್ಲ ಏನು ತಿಳ್ಕೊಂಡಿರೋದ್ರೆ ನಮ್ಮ ಮಕ್ಳಿಗೆ ನೈಂಟಿ ಪರ್ಸೆಂಟ್ ಬಂದ್ಬಿಡ್ಬೇಕು. ನೈಂಟಿ ಪರ್ಸೆಂಟ್ ತಗೊಂಡು ಕ್ಲರ್ಕ್ ಆಗ್ತಾನೆ, ಹಿಂದ್ಗಡೆ ಬೆಂಚಲ್ಲಿ ಕೂತ್ಕೊಂಡು ಗಲಾಟೆ ಮಾಡೋನು ಮಿನಿಸ್ಟರ್ ಆಗ್ತಾನೆ. ಇವನ್ ಮಾತು ಅವ್ನು ಕೇಳ್ತಾನೆ, ಅವ್ನ ಮಾತು ಇವನು ಕೇಳ್ತಾನೆ.
ಲಾಸ್ಟ್ ಬೆಂಚ್ ಮಾತೇ ಕೇಳೋದು.
ಹಾಂ, ಏಯ್ ಕುತ್ಕೊಳ್ಳ ಅಲ್ಲಿ ಅಂತಾನೆ.
ಅದು ಅವನ ಕೆಪಾಸಿಟಿ ಅದು.
ಅದೇ ಹೇಳಿದ್ದು. ಅದು ಏನಾಗ್ತಂದ್ರೆ ಅವರು ವಿಶಾಲವಾಗಿ ಯೋಚನೆ ಮಾಡ್ತಾರೆ, ಬರೀ ಪುಸ್ತಕನೇ ಯೋಚನೆ ಮಾಡ್ತಾನೆ.
ಬುಕ್ಕೇ ನೋಡಿರ್ತಾನೆ, ಅವನ್ ಪ್ರಪಂಚ ನೋಡಿರ್ತಾನೆ.
ಬುಕ್ಕೇ ನೋಡಿ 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 ಅವರು ಸ್ಕೂಲ್ ಪಕ್ಕದಲ್ಲಿರೋದು ಬ್ಯಾಂಕ್ ಹೆಸರೇ ಗೊತ್ತಿಲ್ಲ ಅವನಿಗೆ, ಬರೀ ಬುಕ್ಕು.
ಡಿಫ್ರೆನ್ಸು.
ಇದ್ಬಿಟ್ಟು ನನಗೇನು ಹೇಳ್ಕೊಟ್ಟಿಲ್ಲ ಅಂತಾರೆ. ಅದಕ್ಕೆ ನಾವೇನು ಔಟ್ಸೈಡ್ ನೋಡಬೇಕು, ಮಕ್ಕಳಿಗೆ ಔಟ್ಸೈಡ್ ಪಾಠ ಹೇಳ್ಕೊಡ್ಬೇಕು.